ರೇಸ್ ಅಲ್ಲಿ ಓಡಿ ಗೆಲ್ಲೋ ಕುದುರೆ ಬೀದಿಲ್ ಬಂದು ಡ್ಯಾನ್ಸ್ ಮಾಡಲ್ಲ. ದುಡ್ಡಿನ ಜೊತೆನಲ್ಲಿ you also need brain. Brain ಬೇಕು, ಮತ್ತೆ ಸ್ಟ್ರಾಟಜಿಕಲಿ ಅವನನ್ನ ಸೋಲಿಸಬೇಕಾಗತ್ತೆ. ಕಡಿಮೆ ಅಂದ್ರೂ ಪುರುಷೋತ್ತಮ್ ವಿಶ್ವನಾಥ್ ಅವರ ಮಾಮ ಇದನ್ನ ಪುರುಷೋತ್ತಮ್ ರೆಡ್ಡಿ ಹೆಸರಲ್ಲಿ ಕಡಿಮೆ ಅಂದ್ರೂ 500 ಕಾಲ್ ಬಂದಿದೆ ನನಗೆ. 2028ಕ್ಕೆ ವಿಶ್ವನಾಥ್ ರೆಡ್ಡಿ MLA ಆಗಿ ವಿಧಾನಸೌಧಕ್ಕೆ ಬರಲ್ಲ, ಇಷ್ಟೇ, ವೆರಿ ಕ್ಲಿಯರ್. ವಿಶ್ವನಾಥ್ ರೆಡ್ಡಿಯನ್ನ ಸೋಲಿಸಿ ಮನೆಗಂತೂ ಕಳಿಸೇ ಕಳಿಸ್ತೀವಿ. ನಮ್ಮ ಹುಡುಗರು ನನ್ನನ್ನೇ ಕ್ಯಾಂಡಿಡೇಟ್ ಅಂತ ಹೇಳಿದ್ರು. That doesn't matter. ಆತನ ಆಸ್ತಿನೇ 6ರಿಂದ 60 ಕೋಟಿ ಆಗಿದೆ. Even this, for this we have asked Karnataka Lokayukta to investigate where is source of income, let him establish ಏನೋ. 2008ರಲ್ಲಿ ಮೊದಲನೇ ಬಾರಿ ವಿಶ್ವನಾಥ್ ರೆಡ್ಡಿ MLA ಯಲಹಂಕದಲ್ಲಿ. ಅದ್ರ ಬ್ಯಾಕ್ ಗ್ರೌಂಡ್ ಅಲ್ಲಿ ಹಿಂದ್ಗಡೆ ಏನೇನಿದೆ, 4 ಟರ್ಮ್ MLA. ನಮ್ ವಿರುದ್ಧ ಧ್ವನಿ ಎತ್ತದ ಮೇಲೆ ಅಥವಾ ಧರ್ಮಸ್ಥಳದ ವಿಚಾರದಲ್ಲಿ ಆತ ಮೂಗ್ ತೋರಿಸಿದಾಗ, 400 ಗಾಡಿ ತಗೊಂಡೋಗ್ತೀನಿ ಅಂತ ಹೇಳಿದಾಗ ಅಕೌಂಟಬಿಲಿಟಿಯಿಂದ ಶುರುವಾಯಿತು. 400 ಗಾಡಿಗೆ ತೈಲ, 400 ಗಾಡಿಗೆ ಊಟಿ, ತಿಂಡಿ, ಮಲ್ಗಕ್ಕೆ, ಪಚಣಕ್ಕೆ ಯಾರು ಕೊಡ್ತಾರೆ, ಫಂಡಿಂಗ್ ಯಾರು ಮಾಡ್ತಾರೆ, ಕನಿಷ್ಠ 1 ಕೋಟಿ ಬೇಕಲ್ಲ, ಇವನ್ ಎಲ್ಲಿಂದ ಬರ್ತಾ ಇದೆ ಅನ್ನೋದು ನಮ್ಮ ಪ್ರಶ್ನೆ ಆಗಿತ್ತು. ಅದನ್ನ ಸದನದಲ್ಲಿ I think ತನ್ನದೇ ಆದ ದಾಟಿನಲ್ಲಿ ಏನೇನೋ ಮಾಡಿದ್ರೆ, ಏನೇನ್ ಮಾತಾಡ್ದ, ಒಬ್ಬ MLA ಆಗಿ ಗೂಂಡಾ ರೀತಿನಲ್ಲಿ ಏನೇನ್ ಮಾತಾಡ್ದ ಎಲ್ಲ ನೋಡಿದೀವಿ. ಅದಾದ ನಂತರ ಧಮಕಿಗಳಾಕಿದ್ದು ಅದು ಇದು. ಆಮೇಲೆ ಜೊತೆನಲ್ಲಿ I mean high court ಆದೇಶ ಇದೆ, ನೀವು ಪ್ರೊಟೆಸ್ಟ್ ಮಾಡ್ಬೇಕಾದ್ರೆ ಸ್ವತಂತ್ರ ಉದ್ಯಾನವನದಲ್ಲಿ ಮಾಡಬೇಕು ಅಂತ. ಯಲಹಂಕದಲ್ಲಿ ಏನೋ ಇಲ್ಲಿಗಲ್ ಪ್ರೊಟೆಸ್ಟ್ ಮಾಡಿ, ಮತ್ತೆ ಅಪಾರ್ಟ್ ಫ್ರಮ್ that ಏನೋ ಪ್ರೊವೋಕಿಂಗ್, ಅಲ್ಲಿ ಬೆಂಕಿ ಹಾಕಿ ಸುಟ್ಟಿ ಜನಗಳಿಗೆ ಕೆಟ್ಟ ಸಂದೇಶವನ್ನು ಕೊಡುವಂತ ಒಂದು ಪ್ರೊವೋಕಿಂಗ್ ಮಾಡಿದಾಗ ಆ ಯಲಹಂಕ ಇನ್ಸ್ಪೆಕ್ಟರ್ ಹಂಗೆ ಹಂಗೆ ಕಣ್ಮುಚ್ಕೊಂಡಿದ್ರು. ನಾನು DGPಗೆ, ಪೊಲೀಸ್ ಕಮಿಷನರ್ಗೆ, DCP north Sajith ಅಂತ ಇದೆ, ಇವ್ರು ಎಲ್ಲರಿಗೂ ಮತ್ತೆ ಅವ್ರಿಗೆ ಅಲ್ಲಿ ಹೋಗಿ ಇಮೇಲ್ ಹಾಕಿದೀವಿ, ಕಂಪ್ಲೇಂಟ್ ಕೊಟ್ಟಿದೀವಿ, ಗೊತ್ತಿಲ್ಲ FIR ಮಾಡೋರು ಇಲ್ಲ ಅಂತ. ಮಾಡಿಲ್ಲ ಅಂತಂದ್ರೆ ಶಿಸ್ತಿನ ಕ್ರಮ ಅಂತೂ ಯಲಹಂಕ ಇನ್ಸ್ಪೆಕ್ಟರ್ ಮೇಲೆ ಖಂಡಿತ ಆಗುತ್ತೆ. ಯಾಕಂದ್ರೆ ನಮ್ಮ ಮೇಲೆ ಪುಕ್ಸಟ್ಟೆ FIR ಗಳು ಮಾಡೋದಲ್ಲ. ಈಗ ಆ ಸ್ವತಂತ್ರ ಉದ್ಯಾನವನದಲ್ಲಿ ಮಾಡಬೇಕಾದಂತ ಪ್ರೊಟೆಸ್ಟ್ ನ ಅಲ್ಲಿ ಮಾಡಿದ್ದಾರೆ. ಇಷ್ಟೆಲ್ಲ ಆದ್ಮೇಲೆ ಕಾಂಗ್ರೆಸ್ ಅವ್ರಿಗೆ ಎಚ್ಚೆತ್ಕೊಂಡಿದ್ದಾರೆ. ಯಾವ ಮಟ್ಟಿಗೆ ಎಚ್ಚೆತ್ಕೊಂಡಿದ್ದಾರೆ ಅಂತಂದ್ರೆ, ಪಾಪ ನಾನೇನು ಆ ಚಂದ್ರಣ್ಣನ ಬಗ್ಗೆ ಮಾತಾಡಕ್ ಹೋಗಲ್ಲ. ಯಲಹಂಕ ಚಂದ್ರಣ್ಣ ಪಾಪ ಇರೋದ್ರಲ್ಲಿ ಅಲ್ಲ ಲೆಕ್ಕ ಹಾಕೊಳ್ಳಿ, ಆ ವಿಶ್ವನಾಥ್ ವಿರುದ್ಧ ಒಂದು ಕ್ಯಾಂಡಿಡೇಟ್ ನ ಗ್ರೋ ಮಾಡಕ್ಕಾಗಿಲ್ಲ ಈ ಕಾಂಗ್ರೆಸ್ ಅವರು. JDS ಅವರು ಪಾಪ ಮಾಡ್ತಾರೆ, ಬಟ್ ಏನಂತಂದ್ರೆ they should, ಅವ್ರಿಗೂ ಕೂಡ ಸಪೋರ್ಟ್ ಬೇಕಲ್ಲ, ಕುಮಾರಸ್ವಾಮಿ ಕಡೆಯಿಂದ ಸಪೋರ್ಟ್ ಬೇಕು. ಯಲಹಂಕದಲ್ಲಿ ಕುಮಾರಸ್ವಾಮಿ ಅವ್ರು ಬಂದು ಕ್ಯಾನ್ವಾಸ್ ಗಿನ್ವಾಸ್ ಎಲ್ಲ ಮಾಡಿದ್ರು, ಬಟ್ ದುಡ್ಡಿದ್ರೆ ಒಂದೇ ಸಾಲಲ್ಲ. ವಿಶ್ವನಾಥ್ ರೆಡ್ಡಿ, MLA Vishwanath ರೆಡ್ಡಿಯನ್ನ ಪದಚ್ಯುತಿಗೊಳಿಸಲು 2028ರಲ್ಲಿ ಬರೀ ದುಡ್ಡಿದ್ರೆ ಸಾಲ, ಬರೀ ಭಾಷಣ ಹೊಂದಿದ್ರೆ ಸಾಲಲ್ಲ, ಬರೀ ನಾವೇನೋ ಮಾಡ್ತೀವಿ ಅಂತ ಹೇಳಿದ್ರೆ ಸಾಲಲ್ಲ. Because he's a strategical fellow.
MLA Vishwanath ರೆಡ್ಡಿಯನ್ನ ಪದಚ್ಯುತಿ ಅಂದ್ರೆ ಸೋಲಿಸಲು 2028ಕ್ಕೆ ದುಡ್ಡಿನ ಜೊತೆನಲ್ಲಿ you also need brain. Brain ಬೇಕು, ಮತ್ತೆ ಸ್ಟ್ರಾಟಜಿಕಲಿ ಅವನನ್ನ ಸೋಲಿಸಬೇಕಾಗತ್ತೆ. ಅದು ಈಸಿ ಅಂತ ಹೇಳಕ್ ಹೋಗಲ್ಲ, but at the same time it is not even impossible. ಪಾಪ ಕಾಂಗ್ರೆಸ್ಸಿನ I think Chandranna ಅನ್ಸುತ್ತೆ ಪಾಪ. ಬನ್ನಿ, ಅವ್ರು ಏನ್ ಮಾತಾಡಿದಾರೆ ಒಂಚೂರು ನೋಡೋಣ. ಓಕೆ.
ಈಗ ನಮ್ದೇ ಸರ್ಕಾರ ಮಾಡಿಕೊಂಡು ಒಂದೇ ಒಂದು ವಿಶ್ವನಾಥನ ವಿರೋಧವಾಗಿ ಪ್ರೊಟೆಕ್ಷನ್ ನಾವು ಮಾಡ್ತಾ ಇಲ್ಲ. ಇಲ್ಲಿ ಹೆಸರುಘಟ್ಟ ಹೋಬಳಿಯಲ್ಲಿ ಆಗ್ಬೋದು, ಕೆಂಪೇಗೌಡ ಸ್ಟ್ಯಾಚ್ಯೂ ಮುಂದೆ ಆಗ್ಬೋದು, ಶಾಸನಪುರದಲ್ಲಿ ಆಗ್ಬೋದು, ಯಾವುದೇ ಒಂದು ಪೊಲೀಸ್ ಸ್ಟೇಷನ್ ಮುಂದೆ ಆಗ್ಲಿ, ತಾಲೂಕು ಆಫೀಸ್ ಮುಂದೆ ಆಗ್ಲಿ, ತಹಸೀಲ್ದಾರ್ ವಿರೋಧವಾಗಿ ಆಗ್ಲಿ, AC ವಿರೋಧವಾಗಿ ನಾವು ಯಾರು ಮಾತಾಡ್ತಾ ಇಲ್ಲ. ಕಾರಣ ಏನಪ್ಪಾ ಅಂದ್ರೆ ನಮ್ಮಲ್ಲಿ ಉಳಿಕಿದೆ. ನಾನೆಲ್ಲಿ ಅಧಿಕಾರದಲ್ಲಿ, ನಾನೆಲ್ಲಿ ಈಗ ಮಾಡಿರ್ತಕ್ಕಂಥ ಆಸ್ತಿ ನನ್ನ ರಕ್ಷಣೆ ಮಾಡ್ಕೊಳಕ್ಕಾಗಲ್ವೋ, ವಿಶ್ವನಾಥ್ ನನ್ನ ಮೇಲೆ ಎಲ್ಲಿ ಮೇಲೆ ಬೀಳ್ಬಿಡ್ತಾನೋ ಅನ್ನೋ ಒಂದು ಭಯ ಇರೋದ್ರಿಂದ.
ನೋಡಿ, ಪಾಪ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಸಪೋರ್ಟ್ ಇಲ್ಲ. DK Shivakumar Bengaluru incharge. ಆದ್ರೆ ಮೊನ್ನೆ ಹೆಬ್ಬಾಳ ಫ್ಲೈಓವರ್ ಓಪನಿಂಗ್ ಗೆ ವಿಶ್ವನಾಥನ್ನ ಜೊತೆಲಿ ಇಟ್ಕೊಂಡು DK Shivakumar opening ಮಾಡಿದ್ರು ಅಂತ ಯಾವ್ದೋ ಒಂದು ಫೋಟೋ ನೋಡಿದೆ. ಇಂಥ ನಿಯತ್ತಿನ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಅಥವಾ ಇವರಾಗಿ ಚಂದ್ರಣ್ಣ ಆಗಿರ್ಬೋದು, ಮತ್ತೊಬ್ಬರನ್ನ ಬೆಳೆಸುವಂತ ಕಾರ್ಯಕ್ರಮ ಕಾಂಗ್ರೆಸ್ ಅವ್ರು ಮಾಡೋದೇ ಇಲ್ಲ. ಯಾಕೆ ಅಂತಂದ್ರೆ ಎಲ್ಲೋ ಒಂದ್ ಕಡೆ ಅಡ್ಜಸ್ಟ್ಮೆಂಟ್ ರಾಜಕೀಯನ ಕಾಂಗ್ರೆಸ್ ಮಾಡ್ತಾ ಇದೆ ವಿಶ್ವನಾಥ್ ವಿಚಾರವಾಗಿ. But 2028, take it on record, Vishwanath ರೆಡ್ಡಿಯನ್ನ 100% ಪದಚ್ಯುತಿ ಮಾಡ್ತೀವಿ. ಓಕೆ, ಆಮೇಲೆ ಬರೀ ದುಡ್ಡಿದ್ರೆ ಸಾಲದು, ಸ್ಟ್ರಾಟಜಿಕಲಿ ವಿಶ್ವನಾಥ್ ಸೋಲಿಸಬೇಕಾಗತ್ತೆ. ನೋಡೋಣ. ನಮ್ಮ ಹುಡುಗರು ನನ್ನನ್ನೇ ಕ್ಯಾಂಡಿಡೇಟ್ ಅಂತ ಹೇಳಿದ್ರು. That doesn't matter, candidate ನಾನೇ ಆಗ್ತೀನೋ ಅಥವಾ ಕ್ಯಾಂಡಿಡೇಟ್ ಆಗ್ತೀನೋ, ಒಟ್ನಲ್ಲಿ ವಿಶ್ವನಾಥ್ ರೆಡ್ಡಿಯನ್ನ ಸೋಲಿಸಿ ಮನೆಗಂತೂ ಕಳಿಸೇ ಕಳಿಸ್ತೀವಿ, and that's for sure. Okay, ಕೆಂಪೇಗೌಡರ ತಂದೆ 70 ವರ್ಷ ಆಡಳಿತ ಮಾಡಿದಂತ ಯಲಹಂಕದಲ್ಲಿ ವಿಶ್ವನಾಥ್ ರೆಡ್ಡಿ ಅನ್ನೋ ಒಬ್ಬ ವ್ಯಕ್ತಿ ಮನೆಗೆ ಹೋಗ್ಲೇಬೇಕು. ಯಾಕಂತಂದ್ರೆ ನಾನು ಜಾತಿ ವಿಚಾರ ಮಾತಾಡಕ್ ಹೋಗಲ್ಲ, ನನಗೆ ಸಕಲ ಜಾತಿ ಧರ್ಮಗಳು ಕೂಡ ಒಂದೇನೆ. ಬಟ್ ಇಂಥ 2011-12ರಲ್ಲಿ ಈತನ ಮೇಲೆ ಲೋಕಾಯುಕ್ತದಲ್ಲಿ ಒಂದಷ್ಟು ಭ್ರಷ್ಟಾಚಾರದ ಕೇಸ್ಗಳು ಫೈಲ್ ಆಗುತ್ತೆ. ಗೊತ್ತಿಲ್ಲ ಏನ್ ಕಾಂಪ್ರಮೈಸ್ ಮಾಡ್ಕೊಂಡು ಅಥವಾ ಲೋಕಾಯುಕ್ತದವರೇ ಮುಚ್ಚಾಕಿದ್ರೋ ಗೊತ್ತಿಲ್ಲ. ಬಟ್ ಈಗ ಮೂರು ಕಂಪ್ಲೇಂಟ್ಗಳು ವಿಶ್ವನಾಥ್ ರೆಡ್ಡಿ ಮೇಲೆ, MLA Vishwanath Reddy ಮೇಲೆ ಲೋಕಾಯುಕ್ತದಲ್ಲಿ ಫೈಲ್ ಆಗಿದೆ. ಯಲಹಂಕ ಪೊಲೀಸ್ ಸ್ಟೇಷನ್ ಅಲ್ಲಿ ಅನಧಿಕೃತವಾಗಿ ಹೈಕೋರ್ಟ್ ಆದೇಶಕ್ಕೆ ವಿರುದ್ಧವಾಗಿ ಒಂದು ಪ್ರೊಟೆಸ್ಟ್ ಮಾಡಿಸಿ ಅಲ್ಲಿ ಆಕ್ರೋಶ, ಜನಗಳಿಗೆ ಆಕ್ರೋಶ, ಕೆಟ್ಟ ಕೆಟ್ಟದಾಗಿ ಪ್ರೊಟೆಸ್ಟ್ ಅಂತಂದ್ರೆ ಕೆಟ್ಟ ಕೆಟ್ಟದಾಗಿ ಬೆಂಕಿ ಇಡೋದು, ಸಮಾಜಕ್ಕೆ ಕೆಟ್ಟ ಸಂದೇಶವನ್ನು ಕೊಡುವಂತ ಕೆಲಸವನ್ನ ಮಾಡಿದ್ದಾನೆ. ಮತ್ತೆ ಪ್ರೊಟೆಸ್ಟ್ ಕೂಡ ಇಲ್ಲಿಗಲ್. ಅವನ ಯಾರೋ ಬುಲೆಟ್ ಏನೋ ಬುಲ್ಲಿ ಪ್ರಕಾಶ್ ಅಂತ ಏನೋ ಅದೇನೋ ಹೆಸರು ನಿಕ್ಕನೇಮ್ ನನಗೆ ಗೊತ್ತಿಲ್ಲ, ಯಾರೋ ಹಂಗಂದ್ರು ಬುಲ್ಲಿ ಪ್ರಕಾಶ್ ಅಂತ. ಅವನು ಯಾರೋ ಇನ್ಯಾರೋ ಅವ್ನ ಗುರು ಯಾರೋ ಅಲ್ಲ, ಈ 4 ಟರ್ಮ್ MLA ಅಲ್ಲಿ 100 ಜನ ಇರ್ಲಿಲ್ಲ ಪ್ರೊಟೆಸ್ಟ್ ಮಾಡಕ್ಕೆ. ಏನೋ ಇದು ಯೋಗ್ಯತೆ ಇರ್ಲಿ ಬಿಡಿ, ಪರವಾಗಿಲ್ಲ, ಏನೋ ಮಾಡ್ಕೊಳ್ಳಿ. ಅಲ್ಲ, ಪ್ರೊಟೆಸ್ಟ್ ಎಲ್ಲಿ ಮಾಡಿದ್ರೆ ಅನಧಿಕೃತವಾಗಿ ಒಬ್ಬ MLA ಆಗಿ, 4 ಟರ್ಮ್ MLA ಆಗಿ ಸ್ವತಂತ್ರ ಉದ್ಯಾನವನದಲ್ಲಿ ಪ್ರೊಟೆಸ್ಟ್ ಮಾಡಬೇಕು, ಯಲಹಂಕದಲ್ಲಿ ಮಾಡಿದ್ರೆ ಅದು ಅನಧಿಕೃತ. ಇವರಿಗೆಲ್ಲ ಕಾನೂನು ಮೇಲೆ ನಂಬಿಕೆನೇ ಇಲ್ಲ, ಆಮೇಲೆ ಇವ್ರುಗಳಿಗೆಲ್ಲ ಕೋರ್ಟ್ ಮೇಲೆ ನಂಬಿಕೆ ಇಲ್ಲ. ಏನಾಗುತ್ತೆ? ಏನೋ ಕಾಂಗ್ರೆಸ್ ಎಚ್ಚೆತ್ಕೊಂಡಿದೆ, ಬಟ್ ಪಾಪ ಕಾಂಗ್ರೆಸ್ಗೆ DK Shivakumar ಅಂತವರು ಕಾಂಗ್ರೆಸ್ ಸರ್ಕಾರ ಸಪೋರ್ಟ್ ಇಲ್ಲ ಪಾಪ. ಅವ್ರುಗಳು ಪಾಪ ಏಕಾಏಕಿಯಾಗಿ ಕಾಂಗ್ರೆಸ್ ಕ್ಯಾಂಡಿಡೇಟ್ಗಳಲ್ಲಿ ಯಲಹಂಕದಲ್ಲಿ ಪಾಪ ಒದ್ಲಾಡ್ತಾರೆ. ಏನೋ ಅದು ಬೇರೆ ವಿಚಾರ, ಏನೇ ಅವ್ರ ಪಕ್ಷದ ವಿಚಾರ ಏನೇ ಮಾಡ್ಕೊಂಡ್ಲೆ. ಕಾಂಗ್ರೆಸ್ ಅವ್ರಿಗೂ ಹೇಳೋದು ಏನಂತಂದ್ರೆ, ಕಾಂಗ್ರೆಸ್ ಕ್ಯಾಂಡಿಡೇಟ್ ಹೇಳೋದು ಏನಂತಂದ್ರೆ, ನಾನಂತೂ ವಿಶ್ವನ್ ಸೋಲಿಸ್ತೀನಿ, ಇದಂತೂ ಕಟ್ಟಿಟ್ಟ ಬುತ್ತಿ. ಬರೀ ದುಡ್ಡಿದ್ರೆ ವಿಶ್ವನ್ ಸೋಲ್ಸಕ್ಕಾಗಲ್ಲ, ಸೋಲ್ಸಕ್ ಆಗಂಗಿದ್ರೆ 4 ಟರ್ಮ್ ಅವನನ್ನ ನೀವು ಕಾಂಗ್ರೆಸ್ ಜೆಡಿಎಸ್ ಅವರು ವಿಶ್ವನಾಥ್ ರೆಡ್ಡಿನ MLA ಮಾಡ್ತಾ ಇರ್ಲಿಲ್ಲ. ಸ್ಟ್ರಾಟಜಿಕಲಿ ಅವನು ಗೆಲ್ತಾನೆ. ಸೊ ಅವನನ್ನ ಸೋಲಿಸಬೇಕು ಅಂದ್ರೆ ಒಂದು ಸ್ಟ್ರಾಟಜಿ ಬೇಕಾಗಿದೆ. ಆ ಸ್ಟ್ರಾಟಜಿ ನಮ್ಮ ಬಳಿ ಇದೆ. We will ensure 2028ಕ್ಕೆ ವಿಶ್ವನಾಥ್ ರೆಡ್ಡಿ MLA ಆಗಿ ವಿಧಾನಸೌಧಕ್ಕೆ ಬರಲ್ಲ. ಇಷ್ಟೇ, ವೆರಿ ಕ್ಲಿಯರ್. ರೆಸ್ಟ್ ನಾನು ಹುಡುಗರವ್ರೆ, ನಾವು ನುಗ್ಗೊಡಿತೀವಿ, ಅವೆಲ್ಲ ನಮ್ಮ ಭಾಷೆ ಬರಲ್ಲ. ಯಾಕಂದ್ರೆ ಈ ದೇಶದ ಕಾನೂನು ಮೇಲೆ ನಂಬಿಕೆ ಇದೆ, ದೇಶದ ಸಂವಿಧಾನದ ಮೇಲೆ ನಂಬಿಕೆ ಇದೆ. ಆಮೇಲೆ ಮನೆ ಯಾರೋ ಹಾಕಿದ್ರು ಹೆಣ್ಣು ಮಕ್ಕಳ ರಕ್ಷಣೆಗೆ ವಿಶ್ವನಾಥ್ ಅಂತ. ಹೆಣ್ಣು ಮಕ್ಕಳ ರಕ್ಷಣೆಗೆ, ಲಾ ಅಂಡ್ ಆರ್ಡರ್ಗೆ ತಿಂಗಳಿಗೆ 2.5 ಲಕ್ಷ ಸಂಬಳ ಕೊಟ್ಟು ಪೊಲೀಸ್ ಕಮಿಷನರ್ ಇಟ್ಟಿದ್ದೀವಿ. ಬೆಂಗಳೂರಿಗೆ 9 DCPಗಳು ಇಟ್ಟಿದ್ದೀವಿ. ಪರ್ಟಿಕ್ಯುಲರ್ ಆಗಿ ಈ ಜುಡಿಷನ್ಗೆ ಮೇಂಟೈನ್ ಮಾಡಕ್ಕೆ 2 ಪೊಲೀಸ್ ಸ್ಟೇಷನ್ ಅವೆ, 2 ಇನ್ಸ್ಪೆಕ್ಟರ್, 200 ಜನ ಪೊಲೀಸವರು, DCP north East Sajith ಇದ್ದಾರೆ, ACP Yelahanka ಇದ್ದಾರೆ. ಇವರು ಲಾ ಅಂಡ್ ಆರ್ಡರ್ ಮೇಂಟೈನ್ ಮಾಡೋದು. ಒಬ್ಬ MLA ಆಗಿ ಹೆಣ್ಣು ಮಕ್ಕಳ ರಕ್ಷಣೆ ಅದ್ ನಿಜವಾಗ್ಲೂ ಬಿಡ್ಲೇಬೇಕಾ ಅಂತಂದ್ರೆ ನಮ್ಮ ಹತ್ರ 2 ಕ್ಯಾಂಡಿಡೇಟ್ ಅವರೇ ವಿಶ್ವನಾಥ್ ಸಂಬಂಧಪಟ್ಟಂಗೆ, ಅದನ್ನು ತಗೊಂಬಂದ್ ಮುಂದೆ ನಿಲ್ಸೋದನ್ನ ನಿಲ್ಲಿಸ್ತೀನಿ. ಓಕೆ, ಯಾರು ಅಂತ ವಿಶ್ವನಾಥ್ ಅವ್ರಿಗೆ ಗೊತ್ತು. ಹೆಣ್ಣು ಮಕ್ಕಳ ರಕ್ಷಣೆನ, ಕಮಾನ್ ಮ್ಯಾನ್, ಇದೆಲ್ಲ ಹುಚ್ಚಾಟದ ಸ್ಟೇಟ್ಮೆಂಟ್ಗಳನ್ನ ಬಿಡಿ. ಹೆಣ್ಣು ಮಕ್ಕಳ ರಕ್ಷಣೆ ಯಲಹಂಕದಲ್ಲಿ ಇಲ್ಲ. ಅದನ್ನ ಬೇಕಾದ್ರೆ ಪ್ರೂವ್ ಮಾಡಕ್ಕೆ ನಮ್ಮ ಹತ್ರ 100 ಕೇಸ್ ಇದೆ, ಒಂದಲ್ಲ 100 ಕೇಸ್ ಇದೆ. ಸುಮ್ಮನೆ ಇಮೇಜ್ ನ ಡ್ಯಾಮೇಜ್ ಮಾಡ್ಕೊಳಕ್ ಹೋಗ್ಬಿಡಿ. ಅನ್ವಾಂಟೆಡ್ ಸ್ಟೇಟ್ಮೆಂಟ್ಗಳನ್ನ ಕೊಟ್ಟು ವಿಶ್ವನಾಥ್ ಹೆಣ್ಣು ಮಕ್ಕಳ ರಕ್ಷಣೆ ನಾವು ಹೋರಾಟ ಮಾಡಿದ್ದೀವಿ. ಕಳೆದ 10 ವರ್ಷದಲ್ಲಿ ನಮ್ಮ ಹೋರಾಟಗಳಲ್ಲಿ ಹೆಣ್ಣು ಮಕ್ಕಳ ರಕ್ಷಣೆ ಬಗ್ಗೆ, ಪುಟ್ಟ ಮಕ್ಕಳ ರಕ್ಷಣೆ ಬಗ್ಗೆ, ಸ್ಕೂಲ್ ಹುಡುಗರ ರಕ್ಷಣೆ ಬಗ್ಗೆ, ಡ್ರಗ್ಸ್ ಬಗ್ಗೆ, ಪೊಲೀಸ್ ಇಲಾಖೆ ನಡೆಯುವಂತಹ ಭ್ರಷ್ಟಾಚಾರದ ಬಗ್ಗೆ, ಅದೇ ವಿಶ್ವನಾಥ್ ರೆಡ್ಡಿ ಹೇಳಿದ್ನಲ್ಲ, ಪೊಲೀಸ್ ಕಮಿಷನರ್, DGPನೂ ಕೇಳ್ತೀನಿ, ರಾಜ್ಯದ ರಾಷ್ಟ್ರದ ಏನೋ ಪ್ರೈಮ್ ಮಿನಿಸ್ಟರ್ನು ಕೇಳ್ತೀನಿ. ನನಗೆ ಅದು ಸಂವಿಧಾನ ಕೊಟ್ಟಿರುವಂತಹ ಹಕ್ಕು. ಯಾವ ವಿಶ್ವನಾಥ್ ರೆಡ್ಡಿನೂ ಕೊಡಬೇಕಾಗಿಲ್ಲ, ನನಗೆ ಯಾರು ಕೊಡಬೇಕಾಗಿಲ್ಲ. Okay, and whatever I speak, it's valid under the Indian Constitution, and I salute the creator of the Constitution, Doctor B.R. Ambedkar. ಆ ಒಂದು ಗಣ್ಯ ವ್ಯಕ್ತಿ, ಆ ಒಂದು ಶಕ್ತಿ ಈ ದೇಶಕ್ಕೆ 78 ವರ್ಷ ಕಳೆದ್ರು ನಮ್ಮಂತವ್ರು ಮಾತಾಡ್ತಾ ಇದ್ರೆ ಅದಕ್ಕೆ the creator of the Constitution, Doctor B.R. Ambedkar, and the people who supported him in the creation of the ಸಂವಿಧಾನ. It's great. Vishwanath ಹೇಳ್ತಾನೆ, ನಾನು ಕೋರ್ಟ್ಗೆಲ್ಲ ಹೋಗಕ್ಕಾಗಲ್ಲ ಅಂತ. ಕೋರ್ಟ್ ಮೇಲೆ ನಂಬಿಕೆ ಇಲ್ಲ, ನ್ಯಾಯಾಲಯದ ಮೇಲೆ ನಂಬಿಕೆ ಇಲ್ಲ, ಆದ್ರೆ ಗುಂಡಾಯಿಸಮ್ ಮೇಲೆ ನಂಬಿಕೆ ಇದೆ, ಹಿಂದ್ಗಡೆ ಇರುವ ಒಂದು ಪುಡಾರಿಗಳು ಒಂದು ಜನಕ್ಕೆ ನಂಬಿಕೆ ಇದೆ. ಬಟ್ ನಾವೊಂದು ಹೇಳೋದೇನು ಅಂತಂದ್ರೆ, ನಾವು ಅರ್ಥ ಡೈಲಾಗ್ ಹೊಡಿಯಕ್ಕೆ ಹೋಗಲ್ಲ. ಯಾಕೆ ಅಂತಂದ್ರೆ ಆ ಪುಡಾರಿತನ ಏನಿದ್ರು ವಿಶ್ವನಾಥ್ ರೆಡ್ಡಿಗೆ ಸರಿ, ನಮಗೇನಿದ್ರು ನಮ್ಮ ಬಲ ಪ್ರದರ್ಶನ ಅವನ್ನ ಸೋಲಿಸಿ ಮನೆ ಕಳಿಸ್ತೀವಲ್ಲ, ಅದು ನಮ್ಮ ಬಲ ಪ್ರದರ್ಶನ. That is our ultimate goal. Okay, ನಾವು ಬೀದಿಗಳಲ್ಲಿ ಬಂದು ಬಾ ಪ್ರೊಟೆಸ್ಟ್ ಮಾಡಿಸೋದು, ಬೆಂಕಿ ಇಕ್ಸೋದು, ಇವೆಲ್ಲ ಕಿತ್ತೋಗಿದ್ ಕೆಲಸ. ಪ್ರೊಟೆಸ್ಟ್ ಯಾರು ಮಾಡ್ಬೇಕಾರದು? ಅಲ್ಲಿ ಆಪೋಸಿಷನ್ ಇರೋದು ಕಾಂಗ್ರೆಸ್, ಚಂದ್ರಣ್ಣ, JDS, ಅವ್ರು ಪ್ರೊಟೆಸ್ಟ್ ಮಾಡಬೇಕು. ಯಾಕೆ ಅಂತಂದ್ರೆ BTV ಅವರು 25 ಕೋಟಿ ಸಬ್ ರಿಜಿಸ್ಟರ್ ಆಫೀಸ್ ಯಲಹಂಕದಲ್ಲಿ ಹೈಯೆಸ್ಟ್ ಕಲೆಕ್ಷನ್ ಲಂಚ ಅಂತ ಹೇಳಿ BTB ಅವರು ಪ್ರಸಾದ ಮಾಡಿದ್ರು. ಏನು ಅದ್ರ ಮೇಲೆ ಕ್ರಮನೇ ಆಗಿಲ್ಲ. ಅಲ್ಲಿರುವಂತ ಕೆರೆಗಳು, ಗೋಮಾಳಗಳು, ಅವರ ಬಾಮಾಯ್ದ ಪುರುಷೋತ್ತಮ್ ರೆಡ್ಡಿ ಅಂತೆ. ಕಡಿಮೆ ಅಂದ್ರು ಪುರುಷೋತ್ತಮ್ ವಿಶ್ವನಾಥ್ ಅವರ ಬಾಮಾಯ್ದನ ಪುರುಷೋತ್ತಮ್ ರೆಡ್ಡಿ ಹೆಸರಲ್ಲಿ ಕಡಿಮೆ ಅಂದ್ರು 500 ಕಾಲ್ ಬಂದಿದೆ ನನಗೆ. ಸರ್, ನಮ್ ಜಮೀನು ಡಿಸ್ಪ್ಯೂಟ್ ಇದೆ ಅವ್ರ ಜೊತೆ, ಪುರುಷೋತ್ತಮ್ ರೆಡ್ಡಿ ಜೊತೆ ನಮ್ ಜಮೀನು ಹಾಕೊಂಡ್ಬಿಟ್ಟ, ಅಥವಾ ನಮ್ ಡಿಸ್ಪ್ಯೂಟ್ ಪುರುಷೋತ್ತಮ್ ವಿಶ್ವನಾಥ್ ಅವರ link, real estate link Purushottam Reddy ಹೆಸರು ಲಿಂಕ್ ಅಲ್ಲಿ ಸಿಕ್ಕಾಪಟ್ಟೆ ಇದೆ. ಅವ್ನು ಯಾರೋ ಇನ್ನೊಬ್ಬ ಜೊತೆನಲ್ಲಿ ಕಪ್ಪಗೆ ಏನೋ ಮೈ ತುಂಬ ಒಂದು 5 ಕೆಜಿ ಚಿನ್ನ ಹಾಕೊಂಡು ಓಡಾಡ್ತಾನೆ. ಅವನ ಬಗ್ಗೆನೂ ಒಂದಷ್ಟು ಹೆಸರುಘಟ್ಟ ಅಲ್ಲಿ ಇಲ್ಲಿ ಆತನ ಬ್ಯಾಕ್ ಗ್ರೌಂಡ್ ಹೇಳಿ ಮತ್ತೆ 5 ಕೆಜಿ ಚಿನ್ನ ಹೇಳಿ, ಏನೂ ಇಲ್ದಿರೋವಾಗ ಪ್ಲಸ್ 5 ಕೆಜಿ ಚಿನ್ನ ಬಂದು ಎರಡನ್ನೂ ಕೂಡ ಇದೆಲ್ಲ ನಡೆದಿರೋದು ಕಳೆದ 17 ವರ್ಷದಲ್ಲಿ. Forget about everything. Vishwanath Reddy MLA, ಆತನ ಆಸ್ತಿನೇ 6ರಿಂದ 60 ಕೋಟಿ ಆಗಿದೆ. Even this, for this we have asked Karnataka Lokayukta to investigate where is the source of income. Let him establish ಏನೋ ಸೋರ್ಸ್ ಆಫ್ ಇನ್ಕಮ್. ಜೊತೆನಲ್ಲಿ 400 ಗಾಡಿಗಳಿಗೆ ಫ್ಯೂಯಲ್ ಎಲ್ಲಿ ಬಂತು, 1 ಕೋಟಿ ರೂಪಾಯಿ ಫಂಡಿಂಗ್ ಮಾಡಿದವರು ಯಾರು? ಯಲಹಂಕದಲ್ಲಿ ಧರ್ಮಸ್ಥಳ ಶ್ರೀ ಮಂಜುನಾಥ ಎಜುಕೇಶನ್ ಟ್ರಸ್ಟ್ಗೆ 36 ಎಕರೆ ಡಿನೋಟಿಫೈ ಯಡಿಯೂರಪ್ಪ ಮಾಡಿಕೊಟ್ಟ 2010ರಲ್ಲಿ. ಕರುಣಾಕರ್ ರೆಡ್ಡಿ ರೆವಿನ್ಯೂ ಮಿನಿಸ್ಟರ್ ಆಗಿದ್ರು. ವಿಶ್ವನಾಥನ್ ಪಾತ್ರ ಏನು? ಅದಕ್ಕೂ ಮತ್ತೆ ಧರ್ಮಸ್ಥಳದ ಮೊನ್ನೆ ಜಾತ್ರೆಗೂ ಲಿಂಕ್ ಇದೆಯಾ? What is the link between Dharmasthala ಏನೋ ವೀರೇಂದ್ರ ಹೆಗ್ಗಡೆ ಅವರ ತಮ್ಮ ಮತ್ತೆ ಈತನ ಲಿಂಕ್ ಏನು? ಇಲ್ಲಿ ಧರ್ಮಸ್ಥಳ ಮಂಜುನಾಥದ ಅವರು ಟ್ರಸ್ಟ್ ಅವರು ಇಲ್ಲಿ ಜಮೀನ ತಗೊಂಡು ಡಿನೋಟಿಫೈ ಮಾಡಿ ಆಸ್ಪತ್ರೆ ಕಟ್ತೀನಿ ಅಂತ ಹೇಳಿ ಬೇರೆ ಯಾರಿಗೋ ಮಾರಾಟ ಮಾಡಿದಾರಲ್ಲ, ಏನ್ ಲಿಂಕ್ ವಿಶ್ವನಾಥ್ಗೆ? ಈ ಲಿಂಕ್ ಅಲ್ಲಿ ಏನಾದ್ರು ವಿಶ್ವನಾಥ್ ಅಲ್ಲಿ ಹೋದ್ರ? ಎಲ್ಲದನ್ನು we are gonna file a complaint. Okay, ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತ, we are filed a complaint. Apart from that, ಯಲಹಂಕದಲ್ಲಿ ಇಲ್ಲಿಗಲ್ ಪ್ರೊಟೆಸ್ಟ್ ಮಾಡಿ ಒಂದಷ್ಟು ಜನ ಅಲ್ಲ, ಲೆಕ್ಕ ಹಾಕಲಿ, 4 ಬಾರಿ MLA protest ಉದ್ಯಾನ ಏನೋ ಇಂಡಿಪೆಂಡೆನ್ಸ್ ಸ್ವತಂತ್ರ ಉದ್ಯಾನವನದಲ್ಲಿ ಮಾಡಬೇಕು ಅನ್ನೋ ಕಾಮನ್ ಸೆನ್ಸ್ ಇಲ್ಲದಂತ ವ್ಯಕ್ತಿ ಆ ಯಲಹಂಕದಲ್ಲಿ 4 ಬಾರಿ MLA ಆಗಿದ್ದಾನೆ ಅಂತಂದ್ರೆ ನಮ್ಮಂತವ್ರ ಮೇಲೇನೆ ಗುಂಡಾ ತರ ಮಾತಾಡಂತ, ಮತ್ತೆ ಹೌಸ್ ಅಲ್ಲಿ ಫ್ಲೋರ್ ಅಲ್ಲಿ, ಅಸೆಂಬ್ಲಿ ಫ್ಲೋರ್ ಅಲ್ಲಿ ಗುಂಡಾಯಿಸಂ ಬಗ್ಗೆ ನಕಲಿ ಅಡ್ವೊಕೇಟ್ ಅಂತ ಹೇಳಿದ್ರೆ, ಇದೆಲ್ಲ ಹೇಳುವಂತ ಒಬ್ಬ ವ್ಯಕ್ತಿ ಎಷ್ಟು ಮಟ್ಟಿಗೆ ನೈಜವಾಗಿದ್ದಾನೆ, ನಿಷ್ಠುರವಾಗಿದ್ದಾನೆ, ಭ್ರಷ್ಟಾಚಾರ ಮುಕ್ತವಾಗಿದ್ದಾನೆ, ಅದನ್ನ ವೆರಿಫೈ ನಾವು ಆಡಿಟ್ ಮಾಡ್ತಾ ಇದ್ದೀವಿ. ವಿಶ್ವನಾಥನ ಬ್ಯಾಕ್ ಗ್ರೌಂಡ್ ನ ಆಡಿಟ್ ಮಾಡ್ತಾ ಇದ್ದೀವಿ. ಸಾಕಷ್ಟು ದಾಖಲೆಗಳು ಸಿಕ್ಕಿದೆ. We will place before Lokayukta, will also place before CBI. CBI ಯಾಕೆ ಬಂತೆ ಅಂತಂದ್ರೆ ವಿಶ್ವನಾಥ್ HAL ಕೆಲಸ ಮಾಡ್ತಾ ಇದ್ದ, ಕಾರಣಾಂತರಗಳಿಂದ ಕೆಲಸ ಬಿಡ್ತಾನೆ, ಅಲ್ಲೊಂದಷ್ಟು ಆರೋಪಗಳಿದೆ. So we have filed a complaint to defence secretary. ಪರವಾಗಿಲ್ಲ, ಮೋದಿ ಅವರಿದ್ದಾರೆ, ಏನು ಮಾಡಲ್ಲ ಅಂತ ಏನಾದ್ರು ವಿಶ್ವನಾಥ್ಗೆ ಏನಾದ್ರು ನಂಬಿಕೆ ಇತ್ತು ಅಂತಂದ್ರೆ ಫೈಲ್ ಕ್ರಿಯೇಟ್ ಆಗಿದೆ. ಇವತ್ತಲ್ಲ ನಾಳೆ ಆಯ್ತಾ, ಸುಪ್ರೀಂ ಕೋರ್ಟ್ ಇಂದ ಅದಕ್ಕೆ ಆದೇಶ ಮಾಡಿಸೇ ಮಾಡಿಸ್ತೀನಿ. ಓಕೆ, ಯಾಕಂದ್ರೆ ನಾನು ಹೇಳೋದಲ್ಲ, ಬರೀ ದುಡ್ಡಿಂದ ನಿನ್ನ ವಿಶ್ವನಾಥನ್ ಹೊಡಿಯಕ್ ಹೋಗಲ್ಲ, ಸ್ಟ್ರಾಟಜಿಕಲಿ ನಿನ್ನನ್ನ ಸೋಲಿಸ್ತೀವಿ. ನೀನ್ ಗೆಲ್ತಿ ಅನ್ನೋದು ನಿನ್ನ ತಾಕತ್ತು, ಸೋಲ್ಸೋದು ನಮ್ ತಾಕತ್ತು. ಪಾಪ ಆ ಕಾಂಗ್ರೆಸ್ ಅವ್ರಿಗೂ ಸಪೋರ್ಟ್ ಇಲ್ಲ, ಜೆಡಿಎಸ್ ಅವ್ರಿಗೂ ಸಪೋರ್ಟ್ ಇಲ್ಲ. ಅದಕ್ಕಾಗಿನೇ ಈ ಮಟ್ಟಕ್ಕೆ ವಿಶ್ವನಾಥ್ ರೆಡ್ಡಿ ಬೆಳೆದಿದ್ದಾನೆ. ನಾವು ಕತ್ತರಿಸ್ತೀವಿ ಪವರ್ನ. ಓಕೆ, MLA ಇಂದ ಕೈ ಇಳಿಸಿದ ಮೇಲೆ ಮಾತಾಡ್ತೀನಿ ಮಿಕ್ಕಿದ್ದನ್ನ. ನಾನು ಹುಚ್ಚುಚ್ಚೋಗಿ ಮಾತಾಡೋಕೋಗಲ್ಲ. ಹುಡುಗರವ್ರೆ, ನಮ್ಮ ಹುಡುಗರು ನೋಡ್ಕಂತಾರೆ, ನಾನ್ ನೋಡ್ಕಂತೀನಿ. ನಾವು ಬೆಂಗಳೂರು ಕಡ್ದವ್ರು, ನಮ್ ಭಿಕ್ಷೆಲೆ ಬದುಕಬೇಕಾಗುತ್ತೆ. ಓಕೆ, ಕೆಂಪೇಗೌಡರು ಕಟ್ಟಿದ್ದು ಅವದೇ ಫ್ಯಾಮಿಲಿ ಅವರು. ಓಕೆ ಓಕೆ, ನಾವ್ ಹೇಳಿದ್ರೆ ಆ ಡೈಲಾಗ್ ಹೆಂಗಿರ್ತದೆ ಏನೋ. I not limit to this one. We have a great respect to this integrity of this nation. ನಾನಾ ಜಾತಿಗಳು, ಕುವೆಂಪು ಅವರ ಒಂದು ಹಾಡಿದೆಯಲ್ಲ, ಜೈ ಭಾರತ ಜನನಿಯ ತನುಜಾತೆ, ಜೈ ಹೇ ಕರ್ನಾಟಕ ಮಾತೆ, ಸರ್ವ ಜನಾಂಗದ ಶಾಂತಿಯ ತೋಟ. ಈ ಕೋತಿ ನನ್ನ ಮಕ್ಕಳುಗಳು ಈ ಪದ ಕೇಳಿದ್ರೆ ನನಗೆ ಮೈಯೆಲ್ಲ ಜುಮ್ ಅನ್ನುತ್ತೆ. ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸಿಕ ಜೈನ ಉದ್ಯಾನ. ಅದರಲ್ಲಿ ಒಂದಷ್ಟು ಜನ MLAಗಳು MPಗಳು ಗೆದ್ದುಬಿಟ್ಟು ತಾವೇ ಬೀಗ್ತಾರೆ, ತಾವೇ ಏನೋ ಫಿಗರ್ಗಳಂತ. ನೀವೆಲ್ಲ ಪಬ್ಲಿಕ್ ಸರ್ವೆಂಟು, ಸಾರ್ವಜನಿಕ ಸೇವಕರು, ಇನ್ಕ್ಲೂಡಿಂಗ್ ವಿಶ್ವನಾಥ್ ರೆಡ್ಡಿ. ನಿನ್ಗೆ ಗೊತ್ತಿರಲಿ, ನೀನೊಬ್ಬ ಸಾರ್ವಜನಿಕ ಸೇವಕ, defined under IPC, Indian Penal Code section 21 ಅಲ್ಲಿ ಪಬ್ಲಿಕ್ ಸರ್ವೆಂಟ್ ಅಂದ್ರೆ it also includes MLAs and public representatives. ನೀನೊಬ್ಬ ಸೇವಕ Vishwanath Reddy. What you expect so much respect? ನಿನ್ಗೆ ಸಾಲ ಮಾಡಿಬೇಕಾ? ನಮ್ಗೆ ಯಾವ ತೀಟೆ ಅದು? ಚೆನ್ನಾಗಿ ಡ್ಯಾನ್ಸ್ ಮಾಡ್ತೀಯ, ಚೆನ್ನಾಗಿ ಡ್ಯಾನ್ಸ್ ಮಾಡ್ತೀಯ. You fit. ಅದೇ ಹೇಳ್ತಾರಲ್ಲ, ರೇಸ್ ಅಲ್ಲಿ ಓಡಿ ಗೆಲ್ಲೋ ಕುದುರೆ ಬೀದಿಲ್ ಬಂದು ಡ್ಯಾನ್ಸ್ ಮಾಡಲ್ಲ. MLA Vishwanath ರೆಡ್ಡಿಯನ್ನ ಪದಚ್ಯುತಿ ಅಂದ್ರೆ ಸೋಲಿಸಲು 2028ಕ್ಕೆ ದುಡ್ಡಿನ ಜೊತೆನಲ್ಲಿ you also need brain. Brain ಬೇಕು, ಮತ್ತೆ ಸ್ಟ್ರಾಟಜಿಕಲಿ ಅವನನ್ನ ಸೋಲಿಸಬೇಕಾಗತ್ತೆ. ಅದು ಈಸಿ ಅಂತ ಹೇಳಕ್ ಹೋಗಲ್ಲ, but at the same time it is not even impossible. ಪಾಪ ಕಾಂಗ್ರೆಸ್ಸಿನ I think Chandranna ಅನ್ಸುತ್ತೆ ಪಾಪ. ಬನ್ನಿ, ಅವ್ರು ಏನ್ ಮಾತಾಡಿದಾರೆ ಒಂಚೂರು ನೋಡೋಣ. ಓಕೆ
ಈಗ ನಮ್ದೇ ಸರ್ಕಾರ ಮಾಡಿಕೊಂಡು ಒಂದೇ ಒಂದು ವಿಶ್ವನಾಥನ ವಿರೋಧವಾಗಿ ಪ್ರೊಟೆಕ್ಷನ್ ನಾವು ಮಾಡ್ತಾ ಇಲ್ಲ. ಇಲ್ಲಿ ಹೆಸರುಘಟ್ಟ ಹೋಬಳಿಯಲ್ಲಿ ಆಗ್ಬೋದು, ಕೆಂಪೇಗೌಡ ಸ್ಟ್ಯಾಚ್ಯೂ ಮುಂದೆ ಆಗ್ಬೋದು, ಶಾಸನಪುರದಲ್ಲಿ ಆಗ್ಬೋದು, ಯಾವುದೇ ಒಂದು ಪೊಲೀಸ್ ಸ್ಟೇಷನ್ ಮುಂದೆ ಆಗ್ಲಿ, ತಾಲೂಕ್ ಆಫೀಸ್ ಮುಂದೆ ಆಗ್ಲಿ, ತಹಸೀಲ್ದಾರ್ ವಿರೋಧವಾಗಿ ಆಗ್ಲಿ, AC ವಿರೋಧವಾಗಿ ನಾವು ಯಾರು ಮಾತಾಡ್ತಾ ಕಾರಣ ಏನಪ್ಪಾ ಅಂದ್ರೆ ನಮ್ಮಲ್ಲಿ ಹುಚ್ಚಿದೆ. ನಾನೆಲ್ಲಿ ಅಧಿಕಾರದಲ್ಲಿ, ನಾನೆಲ್ಲಿ ಈಗ ಮಾಡಿರ್ತಕ್ಕಂಥ ಆಸ್ತಿ ನನ್ನ ರಕ್ಷಣೆ ಮಾಡ್ಕೊಳಕ್ಕಾಗಲ್ವೋ, ವಿಶ್ವನಾಥ್ ನನ್ನ ಮೇಲೆ ಎಲ್ಲಿ ಮೇಲೆ ಬೀಳ್ಬಿಡ್ತಾನೋ ಅನ್ನೋ ಒಂದು ಭಯ ಇರೋದ್ರಿಂದ.
ನೋಡಿ, ಪಾಪ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಸಪೋರ್ಟ್ ಇಲ್ಲ. DK Shivakumar Bengaluru incharge, ಆದ್ರೆ ಮನೆ ಹೆಬ್ಬಾಳ ಫ್ಲೈಓವರ್ ಓಪನಿಂಗ್ ಗೆ ವಿಶ್ವನಾಥನ್ನ ಜೊತೆಲಿ ಇಟ್ಕೊಂಡು DK Shivakumar opening ಮಾಡಿದ್ರು ಅಂತ ಯಾವ್ದೋ ಒಂದು ಫೋಟೋ ನೋಡಿದೆ. ಇಂಥ ನಿಯತ್ತಿನ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಅಥವಾ ಇವರಾಗಿ ಚಂದ್ರಣ್ಣ ಆಗಿರ್ಬೋದು, ಮತ್ತೊಬ್ಬರನ್ನ ಬೆಳೆಸುವಂತ ಕಾರ್ಯಕ್ರಮ ಕಾಂಗ್ರೆಸ್ ಅವ್ರು ಮಾಡೋದೇ ಇಲ್ಲ. ಯಾಕೆ ಅಂತಂದ್ರೆ ಎಲ್ಲೋ ಒಂದ್ ಕಡೆ ಅಡ್ಜಸ್ಟ್ಮೆಂಟ್ ರಾಜಕೀಯನ ಕಾಂಗ್ರೆಸ್ ಮಾಡ್ತಾ ಇದೆ ವಿಶ್ವನಾಥ್ ವಿಚಾರವಾಗಿ. But 2028 take it on record, ವಿಶ್ವನಾಥ್ ರೆಡ್ಡಿಯನ್ನ 100% ಪದಚ್ಯುತಿ ಮಾಡ್ತೀವಿ. ಓಕೆ, ಆಮೇಲೆ ಬರೀ ದುಡ್ಡಿದ್ರೆ ಸಾಲದು, ಸ್ಟ್ರಾಟಜಿಕಲಿ ವಿಶ್ವನ ಸೋಲಿಸ್ಬೇಕಾಗತ್ತೆ. ನೋಡೋಣ, ನಮ್ಮ ಹುಡುಗರು ನನ್ನನ್ನೇ ಕ್ಯಾಂಡಿಡೇಟ್ ಅಂತ ಹೇಳಿದ್ರು. That doesn't matter, candidate ನಾನೇ ಆಗ್ತೀನೋ ಅಥವಾ ಕ್ಯಾಂಡಿಡೇಟ್ ಆಗ್ತೀನೋ, ಒಟ್ನಲ್ಲಿ ವಿಶ್ವನಾಥ್ ರೆಡ್ಡಿಯನ್ನ ಸೋಲಿಸಿ ಮನೆಗಂತೂ ಕಳಿಸೇ ಕಳಿಸ್ತೀವಿ. And that's for sure. Okay, ಕೆಂಪೇಗೌಡರ ತಂದೆ 70 ವರ್ಷ ಆಡಳಿತ ಮಾಡಿದಂತ ಯಲಹಂಕದಲ್ಲಿ ವಿಶ್ವನಾಥ್ ರೆಡ್ಡಿ ಅನ್ನೋ ಒಬ್ಬ ವ್ಯಕ್ತಿ ಮನೆಗೆ ಹೋಗ್ಲೇಬೇಕು. ಯಾಕಂತಂದ್ರೆ ನಾನು ಜಾತಿ ವಿಚಾರ ಮಾತಾಡಕ್ ಹೋಗಲ್ಲ, ನನಗೆ ಸಕಲ ಜಾತಿ ಧರ್ಮಗಳು ಕೂಡ ಒಂದೇನೆ. ಬಟ್ ಇಂಥ 2011-12ರಲ್ಲಿ ಈತನ ಮೇಲೆ ಲೋಕಾಯುಕ್ತದಲ್ಲಿ ಒಂದಷ್ಟು ಭ್ರಷ್ಟಾಚಾರದ ಕೇಸ್ಗಳು ಫೈಲ್ ಆಗುತ್ತೆ. ಗೊತ್ತಿಲ್ಲ ಏನ್ ಕಾಂಪ್ರಮೈಸ್ ಮಾಡ್ಕೊಂಡು ಅಥವಾ ಲೋಕಾಯುಕ್ತದವರೇ ಮುಚ್ಚಾಕಿದ್ರೋ ಗೊತ್ತಿಲ್ಲ. ಬಟ್ ಈಗ 3 ಕಂಪ್ಲೇಂಟ್ಗಳು ವಿಶ್ವನಾಥ್ ರೆಡ್ಡಿ ಮೇಲೆ, MLA Vishwanath Reddy ಮೇಲೆ ಲೋಕಾಯುಕ್ತದಲ್ಲಿ ಫೈಲ್ ಆಗಿದೆ. ಯಲಹಂಕ ಪೊಲೀಸ್ ಸ್ಟೇಷನ್ ಅಲ್ಲಿ ಅನಧಿಕೃತವಾಗಿ ಹೈಕೋರ್ಟ್ ಆದೇಶಕ್ಕೆ ವಿರುದ್ಧವಾಗಿ ಒಂದು ಪ್ರೊಟೆಸ್ಟ್ ಮಾಡಿಸಿ ಅಲ್ಲಿ ಆಕ್ರೋಶ, ಜನಗಳಿಗೆ ಆಕ್ರೋಶ, ಕೆಟ್ಟ ಕೆಟ್ಟದಾಗಿ ಪ್ರೊಟೆಸ್ಟ್ ಅಂತಂದ್ರೆ ಕೆಟ್ಟ ಕೆಟ್ಟದಾಗಿ ಬೆಂಕಿ ಇಡೋದು, ಸಮಾಜಕ್ಕೆ ಕೆಟ್ಟ ಸಂದೇಶವನ್ನು ಕೊಡುವಂತ ಕೆಲಸವನ್ನ ಮಾಡಿದ್ದಾನೆ. ಮತ್ತೆ ಪ್ರೊಟೆಸ್ಟ್ ಕೂಡ ಇಲ್ಲಿಗಲ್. ಅವನ ಯಾರೋ ಬುಲೆಟ್ ಏನೋ ಬುಲ್ಲಿ ಪ್ರಕಾಶ್ ಅಂತ ಏನೋ ಅದೇನೋ ಹೆಸರು ನಿಕ್ಕನೇಮ್ ನನಗೆ ಗೊತ್ತಿಲ್ಲ, ಯಾರೋ ಹಂಗಂದ್ರು ಬುಲ್ಲಿ ಪ್ರಕಾಶ್ ಅಂತ. ಅವನು ಯಾರೋ ಇನ್ನಾರೋ ಅವನ ಗುರು ಯಾರ್ಯಾರೋ ಅಲ್ಲ, ಈ 4 ಟರ್ಮ್ MLA ಅಲ್ಲಿ 100 ಜನ ಇರ್ಲಿಲ್ಲ ಪ್ರೊಟೆಸ್ಟ್ ಮಾಡಕ್ಕೆ. ಏನೋ ಇದು ಯೋಗ್ಯತೆ ಇರ್ಲಿ ಬಿಡಿ, ಪರವಾಗಿಲ್ಲ, ಏನೋ ಮಾಡ್ಕೊಳ್ಳಿ. ಅಲ್ಲ, ಪ್ರೊಟೆಸ್ಟ್ ಎಲ್ಲಿ ಮಾಡೋದು ಅನಧಿಕೃತವಾಗಿ? ಒಬ್ಬ MLA ಆಗಿ, 4 ಟರ್ಮ್ MLA ಆಗಿ ಸ್ವತಂತ್ರ ಉದ್ಯಾನವನದಲ್ಲಿ ಪ್ರೊಟೆಸ್ಟ್ ಮಾಡಬೇಕು, ಯಲಹಂಕದಲ್ಲಿ ಮಾಡಿದ್ರೆ ಅದು ಅನಧಿಕೃತ. ಇವರಿಗೆಲ್ಲ ಕಾನೂನು ಮೇಲೆ ನಂಬಿಕೆನೇ ಇಲ್ಲ, ಆಮೇಲೆ ಇವ್ರುಗಳಿಗೆಲ್ಲ ಕೋರ್ಟ್ ಮೇಲೆ ನಂಬಿಕೆ ಇಲ್ಲ. ಏನಾಗುತ್ತೆ? ಏನೋ ಕಾಂಗ್ರೆಸ್ ಎಚ್ಚೆತ್ಕೊಂಡಿದೆ, ಬಟ್ ಪಾಪ ಕಾಂಗ್ರೆಸ್ಗೆ DK Shivakumar ಅಂತವರು ಕಾಂಗ್ರೆಸ್ ಸರ್ಕಾರ ಸಪೋರ್ಟ್ ಇಲ್ಲ ಪಾಪ. ಅವರುಗಳು ಪಾಪ ಏಕಾಏಕಿಯಾಗಿ ಕಾಂಗ್ರೆಸ್ ಕ್ಯಾಂಡಿಡೇಟ್ಗಳು ಅಲ್ಲಿ ಯಲಹಂಕದಲ್ಲಿ ಪಾಪ ಒದ್ಲಾಡ್ತಾರೆ. ಏನೋ ಅದು ಬೇರೆ ವಿಚಾರ, ಇನ್ನೇ ಅವ್ರ ಪಕ್ಷದ ವಿಚಾರ ಏನೇ ಮಾಡ್ಕೊಂಡ್ಲೆ. ಕಾಂಗ್ರೆಸ್ ವರ್ಗೂ ಹೇಳೋದು ಏನಂತಂದ್ರೆ, ಕಾಂಗ್ರೆಸ್ ಕ್ಯಾಂಡಿಡೇಟ್ ಹೇಳೋದು ಏನಂತಂದ್ರೆ, ನಾನಂತೂ ವಿಶ್ವನ್ ಸೋಲಿಸ್ತೀನಿ, ಇದಂತೂ ಕಟ್ಟಿಟ್ಟ ಬುತ್ತಿ. ಬರೀ ದುಡ್ಡಿದ್ರೆ ವಿಶ್ವನ್ ಸೋಲ್ಸಕ್ಕಾಗಲ್ಲ, ಸೋಲ್ಸಕ್ ಆಗಂಗಿದ್ರೆ 4 ಟರ್ಮ್ ಅವನನ್ನ ನೀವು ಕಾಂಗ್ರೆಸ್ JDS ಅವರು ವಿಶ್ವನಾಥ್ ರೆಡ್ಡಿನ MLA ಮಾಡ್ತಾ ಇರ್ಲಿಲ್ಲ. ಸ್ಟ್ರಾಟಜಿಕಲಿ ಅವನು ಗೆಲ್ತಾನೆ. ಸೊ ಅವನನ್ನ ಸೋಲಿಸಬೇಕು ಅಂದ್ರೆ ಒಂದು ಸ್ಟ್ರಾಟಜಿ ಬೇಕಾಗಿದೆ. ಆ ಸ್ಟ್ರಾಟಜಿ ನಮ್ಮ ಬಳಿ ಇದೆ. We will ensure 2028ಕ್ಕೆ ವಿಶ್ವನಾಥ್ ರೆಡ್ಡಿ MLA ಆಗಿ ವಿಧಾನಸೌಧಕ್ಕೆ ಬರಲ್ಲ. ಇಷ್ಟೇ, ವೆರಿ ಕ್ಲಿಯರ್. ರೆಸ್ಟ್ ನಾನು ಹುಡುಗರವ್ರೆ, ನಾವು ನುಗ್ಗೊಡಿತೀವಿ, ಅವೆಲ್ಲ ನಮ್ಮ ಭಾಷೆ ಬರಲ್ಲ. ಯಾಕಂದ್ರೆ ಈ ದೇಶದ ಕಾನೂನು ಮೇಲೆ ನಂಬಿಕೆ ಇದೆ, ದೇಶದ ಸಂವಿಧಾನ ಮೇಲೆ ನಂಬಿಕೆ ಇದೆ. ಆಮೇಲೆ ಮನೆ ಯಾರೋ ಹಾಕಿದ್ರು ಹೆಣ್ಣು ಮಕ್ಕಳ ರಕ್ಷಣೆಗೆ ವಿಶ್ವನಾಥ್ ಅಂತ. ಹೆಣ್ಣು ಮಕ್ಕಳ ರಕ್ಷಣೆಗೆ ಲಾ ಅಂಡ್ ಆರ್ಡರ್ಗೆ ತಿಂಗಳಿಗೆ 2.5 ಲಕ್ಷ ಸಂಬಳ ಕೊಟ್ಟು ಪೊಲೀಸ್ ಕಮಿಷನರ್ ಇಟ್ಟಿದ್ದೀವಿ. ಬೆಂಗಳೂರಿಗೆ 9 DCPಗಳು ಇಟ್ಟಿದ್ದೀವಿ. ಪರ್ಟಿಕ್ಯುಲರ್ ಆಗಿ ಈ ಜುಡಿಷನ್ಗೆ ಮೇಂಟೈನ್ ಮಾಡಕ್ಕೆ 2 ಪೊಲೀಸ್ ಸ್ಟೇಷನ್, 2 ಇನ್ಸ್ಪೆಕ್ಟರ್, 200 ಜನ ಪೊಲೀಸವರು, DCP north Sajith ಇದ್ದಾರೆ, ACP Yelahanka ಇದ್ದಾರೆ. ಇವರು ಲಾ ಅಂಡ್ ಆರ್ಡರ್ ಮೇಂಟೈನ್ ಮಾಡೋದು. ಒಬ್ಬ MLA ಆಗಿ ಹೆಣ್ಣು ಮಕ್ಕಳ ರಕ್ಷಣೆ ಅದ್ ನಿಜವಾಗ್ಲೂ ಬಿಡ್ಲೇಬೇಕಾ ಅಂತಂದ್ರೆ ನಮ್ಮ ಹತ್ರ 2 ಕ್ಯಾಂಡಿಡೇಟ್ ಅವರೇ ವಿಶ್ವನಾಥ್ ಸಂಬಂಧಪಟ್ಟಂಗೆ, ಅದನ್ನು ತಗೊಂಬಂದ್ ಮುಂದೆ ನಿಲ್ಸೋದನ್ನ ನಿಲ್ಲಿಸ್ತೀನಿ.
ಓಕೆ, ಯಾರು ಅಂತ ವಿಶ್ವನಾಥ್ ಅವ್ರಿಗೆ ಗೊತ್ತು. ಹೆಣ್ಣು ಮಕ್ಕಳ ರಕ್ಷಣೆನ, ಕಮಾನ್ ಮ್ಯಾನ್, ಇದೆಲ್ಲ ಹುಚ್ಚಾಟದ ಸ್ಟೇಟ್ಮೆಂಟ್ಗಳನ್ನ ಬಿಡಿ. ಹೆಣ್ಣು ಮಕ್ಕಳ ರಕ್ಷಣೆ ಯಲಹಂಕದಲ್ಲಿ ಇಲ್ಲ. ಅದನ್ನ ಬೇಕಾದ್ರೆ ಪ್ರೂವ್ ಮಾಡಕ್ಕೆ ನಮ್ಮ ಹತ್ರ 100 ಕೇಸ್ ಇದೆ, ಒಂದಲ್ಲ 100 ಕೇಸ್ ಇದೆ. ಸುಮ್ಮನೆ ಇಮೇಜ್ ನ ಡ್ಯಾಮೇಜ್ ಮಾಡ್ಕೊಳಕ್ ಹೋಗ್ಬೇಡಿ. ಅನ್ವಾಂಟೆಡ್ ಸ್ಟೇಟ್ಮೆಂಟ್ಗಳನ್ನ ಕೊಟ್ಟು ವಿಶ್ವನಾಥ್ ಹೆಣ್ಣು ಮಕ್ಕಳ ರಕ್ಷಣೆ ನಾವು ಹೋರಾಟ ಮಾಡಿದ್ದೀವಿ. ಕಳೆದ 10 ವರ್ಷದಲ್ಲಿ ನಮ್ಮ ಹೋರಾಟಗಳಲ್ಲಿ ಹೆಣ್ಣು ಮಕ್ಕಳ ರಕ್ಷಣೆ ಬಗ್ಗೆ, ಪುಟ್ಟ ಮಕ್ಕಳ ರಕ್ಷಣೆ ಬಗ್ಗೆ, ಸ್ಕೂಲ್ ಹುಡುಗರ ರಕ್ಷಣೆ ಬಗ್ಗೆ, ಡ್ರಗ್ಸ್ ಬಗ್ಗೆ, ಪೊಲೀಸ್ ಇಲಾಖೆ ನಡೆಯುವಂತಹ ಭ್ರಷ್ಟಾಚಾರದ ಬಗ್ಗೆ. ಅದೇ ವಿಶ್ವನಾಥ್ ರೆಡ್ಡಿ ಹೇಳಿದ್ನಲ್ಲ, ಪೊಲೀಸ್ ಕಮಿಷನರ್, DGPನೂ ಕೇಳ್ತೀನಿ, ರಾಜ್ಯದ ರಾಷ್ಟ್ರದ ಏನೋ ಪ್ರೈಮ್ ಮಿನಿಸ್ಟರ್ನು ಕೇಳ್ತೀನಿ. ನನಗೆ ಅದು ಸಂವಿಧಾನ ಕೊಟ್ಟಿರುವಂತಹ ಹಕ್ಕು. ಯಾವ ವಿಶ್ವನಾಥ್ ರೆಡ್ಡಿನೂ ಕೊಡಬೇಕಾಗಿಲ್ಲ, ನನಗೆ ಯಾರು ಕೊಡಬೇಕಾಗಿಲ್ಲ. Okay, and whatever I speak, it's valid under the Indian Constitution, and I salute the creator of the Constitution, Doctor B.R. Ambedkar. ಆ ಒಂದು ಗಣ್ಯ ವ್ಯಕ್ತಿ, ಆ ಒಂದು ಶಕ್ತಿ ಈ ದೇಶಕ್ಕೆ 78 ವರ್ಷ ಕಳೆದ್ರು ನಮ್ಮಂತವ್ರು ಮಾತಾಡ್ತಾ ಇದ್ರೆ ಅದಕ್ಕೆ the creator of the Constitution, Doctor B.R. Ambedkar, and the people who supported him in the creation of the ಸಂವಿಧಾನ. It's great. Vishwanath ಹೇಳ್ತಾನೆ, ನಾನು ಕೋರ್ಟ್ಗೆಲ್ಲ ಹೋಗಕ್ಕಾಗಲ್ಲ ಅಂತ. ಕೋರ್ಟ್ ಮೇಲೆ ನಂಬಿಕೆ ಇಲ್ಲ, ನ್ಯಾಯಾಲಯದ ಮೇಲೆ ನಂಬಿಕೆ ಇಲ್ಲ, ಆದ್ರೆ ಗುಂಡಾಯಿಸಮ್ ಮೇಲೆ ನಂಬಿಕೆ ಇದೆ, ಹಿಂದ್ಗಡೆ ಇರುವ ಒಂದು ಪುಡಾರಿಗಳು ಒಂದು ಜನಕ್ಕೆ ನಂಬಿಕೆ ಇದೆ. ಬಟ್ ನಾವೊಂದು ಹೇಳೋದೇನು ಅಂತಂದ್ರೆ, ನಾವು ಅರ್ಥ ಡೈಲಾಗ್ ಹೊಡಿಯಕ್ಕೆ ಹೋಗಲ್ಲ. ಯಾಕೆ ಅಂತಂದ್ರೆ ಆ ಪುಡಾರಿತನ ಏನಿದ್ರು ವಿಶ್ವನಾಥ್ ರೆಡ್ಡಿಗೆ ಸರಿ, ನಮಗೇನಿದ್ರು ನಮ್ಮ ಬಲ ಪ್ರದರ್ಶನ ಅವನ್ನ ಸೋಲಿಸಿ ಮನೆ ಕಳಿಸ್ತೀವಲ್ಲ, ಅದು ನಮ್ಮ ಬಲ ಪ್ರದರ್ಶನ. That is our ultimate goal. Okay, ನಾವು ಬೀದಿಗಳಲ್ಲಿ ಬಂದು ಬಾ ಪ್ರೊಟೆಸ್ಟ್ ಮಾಡಿಸೋದು, ಬೆಂಕಿ ಇಕ್ಸೋದು, ಇವೆಲ್ಲ ಕಿತ್ತೋಗಿದ್ ಕೆಲಸ. ಪ್ರೊಟೆಸ್ಟ್ ಯಾರು ಮಾಡ್ಬೇಕಾರದು? ಅಲ್ಲಿ ಆಪೋಸಿಷನ್ ಇರೋದು ಕಾಂಗ್ರೆಸ್, ಚಂದ್ರಣ್ಣ, JDS, ಅವ್ರು ಪ್ರೊಟೆಸ್ಟ್ ಮಾಡಬೇಕು. ಯಾಕೆ ಅಂತಂದ್ರೆ BTV ಅವರು 25 ಕೋಟಿ ಸಬ್ ರಿಜಿಸ್ಟರ್ ಆಫೀಸ್ ಯಲಹಂಕದಲ್ಲಿ ಹೈಯೆಸ್ಟ್ ಕಲೆಕ್ಷನ್ ಲಂಚ ಅಂತ ಹೇಳಿ BTV ಅವರು ಪ್ರಸಾದ ಮಾಡಿದ್ರು. ಏನು ಅದ್ರ ಮೇಲೆ ಕ್ರಮನೇ ಆಗಿಲ್ಲ. ಅಲ್ಲಿರುವಂತ ಕೆರೆಗಳು, ಗೋಮಾಳಗಳು, ಅವರ ಬಾಮಾಯ್ದ ಪುರುಷೋತ್ತಮ್ ರೆಡ್ಡಿ ಅಂತೆ. ಕಡಿಮೆ ಅಂದ್ರು ಪುರುಷೋತ್ತಮ್ ವಿಶ್ವನಾಥ್ ಅವರ ಬಾಮಾಯ್ದನ ಪುರುಷೋತ್ತಮ್ ರೆಡ್ಡಿ ಹೆಸರಲ್ಲಿ ಕಡಿಮೆ ಅಂದ್ರು 500 ಕಾಲ್ ಬಂದಿದೆ ನನಗೆ. ಸರ್, ನಮ್ ಜಮೀನು ಡಿಸ್ಪ್ಯೂಟ್ ಇದೆ ಅವ್ರ ಜೊತೆ, ಪುರುಷೋತ್ತಮ್ ರೆಡ್ಡಿ ಜೊತೆ, ನಮ್ ಜಮೀನು ಹಾಕೊಂಡ್ಬಿಟ್ಟ ಅಥವಾ ನಮ್ ಡಿಸ್ಪ್ಯೂಟ್ ಪುರುಷೋತ್ತಮ್ ವಿಶ್ವನಾಥ್ ಅವರ link, real estate link Purushottam Reddy ಹೆಸರು ಲಿಂಕ್ ಅಲ್ಲಿ ಸಿಕ್ಕಾಪಟ್ಟೆ ಇದೆ. ಅವ್ನು ಯಾರೋ ಇನ್ನೊಬ್ಬ ಜೊತೆನಲ್ಲಿ ಕಪ್ಪಗೆ ಏನೋ ಮೈ ತುಂಬ ಒಂದು 5 ಕೆಜಿ ಚಿನ್ನ ಹಾಕೊಂಡು ಓಡಾಡ್ತಾನೆ. ಅವನ ಬಗ್ಗೆನೂ ಒಂದಷ್ಟು ಹೆಸರುಘಟ್ಟ ಅಲ್ಲಿ ಇಲ್ಲಿ ಆತನ ಬ್ಯಾಕ್ ಗ್ರೌಂಡ್ ಹೇಳಿ, ಮತ್ತೆ 5 ಕೆಜಿ ಚಿನ್ನ ಹೇಳಿ, ಏನೂ ಇಲ್ದಿರೋವಾಗ ಪ್ಲಸ್ 5 ಕೆಜಿ ಚಿನ್ನ ಬಂದು ಎರಡನ್ನೂ ಕೂಡ ಇದೆಲ್ಲ ನಡೆದಿರೋದು ಕಳೆದ 17 ವರ್ಷದಲ್ಲಿ. Forget about everything. Vishwanath Reddy MLA, ಆತನ ಆಸ್ತಿನೇ 6ರಿಂದ 60 ಕೋಟಿ ಆಗಿದೆ. Even this, for this we have asked Karnataka Lokayukta to investigate where is the source of income. Let him establish ಏನೋ ಸೋರ್ಸ್ ಆಫ್ ಇನ್ಕಮ್. ಜೊತೆನಲ್ಲಿ 400 ಗಾಡಿಗಳಿಗೆ ಫ್ಯೂಯಲ್ ಎಲ್ಲಿ ಬಂತು, 1 ಕೋಟಿ ರೂಪಾಯಿ ಫಂಡಿಂಗ್ ಮಾಡಿದವರು ಯಾರು? ಯಲಹಂಕದಲ್ಲಿ ಧರ್ಮಸ್ಥಳ ಶ್ರೀ ಮಂಜುನಾಥ ಎಜುಕೇಶನ್ ಟ್ರಸ್ಟ್ಗೆ 36 ಎಕರೆ ಡಿನೋಟಿಫೈ ಯಡಿಯೂರಪ್ಪ ಮಾಡಿಕೊಟ್ಟ 2010ರಲ್ಲಿ. ಕರುಣಾಕರ್ ರೆಡ್ಡಿ ರೆವಿನ್ಯೂ ಮಿನಿಸ್ಟರ್ ಆಗಿದ್ರು. ವಿಶ್ವನಾಥನ್ ಪಾತ್ರ ಏನು? ಅದಕ್ಕೂ ಮತ್ತೆ ಧರ್ಮಸ್ಥಳದ ಮೊನ್ನೆ ಜಾತ್ರೆಗೂ ಲಿಂಕ್ ಇದೆಯಾ? What is the link between Dharmasthala ಏನು ವೀರೇಂದ್ರ ಹೆಗ್ಡೆ ಅವರ ತಮ್ಮ ಮತ್ತೆ ಈತನ ಲಿಂಕ್ ಏನು? ಇಲ್ಲಿ ಧರ್ಮಸ್ಥಳ ಮಂಜುನಾಥದ ಅವರು ಟ್ರಸ್ಟ್ ಅವರು ಇಲ್ಲಿ ಜಮೀನ ತಗೊಂಡು ಡಿನೋಟಿಫೈ ಮಾಡಿ ಆಸ್ಪತ್ರೆ ಕಟ್ತೀನಿ ಅಂತ ಹೇಳಿ ಬೇರೆ ಯಾರಿಗೋ ಮಾರಾಟ ಮಾಡಿದಾರಲ್ಲ, ಏನ್ ಲಿಂಕ್ ವಿಶ್ವನಾಥ್ಗೆ? ಈ ಲಿಂಕ್ ಅಲ್ಲಿ ಏನಾದ್ರು ವಿಶ್ವನಾಥ್ ಅಲ್ಲಿ ಹೋದ್ರ? ಎಲ್ಲದನ್ನು we are gonna filed a complaint. Okay, ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತ, we are filed a complaint. Apart from that, ಯಲಹಂಕದಲ್ಲಿ illegal protest ಮಾಡಿ ಒಂದಷ್ಟು ಜನ ಅಲ್ಲ ಲೆಕ್ಕಾಕಲಿ, ನಾಲ್ಕು ಬಾರಿ MLA protest ಸಹ ಉದ್ಯಾನ ಏನೋ ಇಂಡಿಪೆಂಡೆನ್ಸ್ ಸ್ವತಂತ್ರ ಉದ್ಯಾನವನದಲ್ಲಿ ಮಾಡಬೇಕು ಅನ್ನೋ ಕಾಮನ್ ಸೆನ್ಸ್ ಇಲ್ಲಂತ ವ್ಯಕ್ತಿ ಆ ಯಲಹಂಕದಲ್ಲಿ ನಾಲ್ಕು ಬಾರಿ MLA ಆಗಿದ್ದಾನೆ ಅಂತಂದ್ರೆ, ನಮ್ಮಂತವ್ರ ಮೇಲೇನೆ ಗುಂಡಾ ತರ ಮಾತಾಡಂತ, ಮತ್ತೆ ಹೌಸ್ ಅಲ್ಲಿ ಫ್ಲೋರ್ ಅಲ್ಲಿ, ಅಸೆಂಬ್ಲಿ ಫ್ಲೋರ್ ಅಲ್ಲಿ ಗುಂಡಾಯಿಸಂ ಬಗ್ಗೆ ನಕಲಿ ಅಡ್ವೊಕೇಟ್ ಅಂತ ಹೇಳಿದ್ರೆ, ಇದೆಲ್ಲ ಹೇಳುವಂತ ಒಬ್ಬ ವ್ಯಕ್ತಿ ಎಷ್ಟು ಮಟ್ಟಿಗೆ ನೈಜವಾಗಿದ್ದಾನೆ, ನಿಷ್ಠುರವಾಗಿದ್ದಾನೆ, ಭ್ರಷ್ಟಾಚಾರ ಮುಕ್ತವಾಗಿದ್ದಾನೆ, ಅದನ್ನ ವೆರಿಫೈ ನಾವು ಆಡಿಟ್ ಮಾಡ್ತಾ ಇದ್ದೀವಿ. ವಿಶ್ವನಾಥನ ಬ್ಯಾಕ್ ಗ್ರೌಂಡ್ ನ ಆಡಿಟ್ ಮಾಡ್ತಾ ಇದ್ದೀವಿ. ಸಾಕಷ್ಟು ದಾಖಲೆಗಳು ಸಿಕ್ಕಿದೆ. We will place before Lokayukta, will also place before CBI. CBI ಯಾಕೆ ಬಂತೆ ಅಂತಂದ್ರೆ, ವಿಶ್ವನಾಥ್ HAL ಕೆಲಸ ಮಾಡ್ತಾ ಇದ್ದ, ಕಾರಣಾಂತರಗಳಿಂದ ಕೆಲಸ ಬಿಡ್ತಾನೆ. ಅಲ್ಲೊಂದಷ್ಟು ಆರೋಪಗಳಿದೆ. So we have filed a complaint to defence secretary. ಪರವಾಗಿಲ್ಲ, ಮೋದಿ ಅವರಿದ್ದಾರೆ, ಏನು ಮಾಡಲ್ಲ ಅಂತ ಏನಾದ್ರು ವಿಶ್ವನಾಥ್ಗೆ ಏನಾದ್ರು ನಂಬಿಕೆ ಇತ್ತು ಅಂತಂದ್ರೆ, ಫೈಲ್ ಕ್ರಿಯೇಟ್ ಆಗಿದೆ. ಇವತ್ತಲ್ಲ ನಾಳೆ ಆಯ್ತಾ, ಸುಪ್ರೀಂ ಕೋರ್ಟ್ ಇಂದ ಅದಕ್ಕೆ ಆದೇಶ ಮಾಡಿಸೇ ಮಾಡಿಸ್ತೀನಿ. ಓಕೆ, ಯಾಕಂದ್ರೆ ನಾನು ಹೇಳೋದಲ್ಲ, ಬರೀ ದುಡ್ಡಿಂದ ನಿನ್ನ ವಿಶ್ವನಾಥ ಹೊಡಿಯೋಕ್ಕಾಗಲ್ಲ. ಸ್ಟ್ರಾಟಜಿಕಲಿ ನಿನ್ನನ್ನ ಸೋಲಿಸ್ತೀವಿ. ನೀನ್ ಗೆಲ್ತಿ ಅನ್ನೋದು ನಿನ್ನ ತಾಕತ್ತು, ಸೋಲ್ಸೋದು ನಮ್ ತಾಕತ್ತು. ಪಾಪ ಆ ಕಾಂಗ್ರೆಸ್ ಅವ್ರಿಗೂ ಸಪೋರ್ಟ್ ಇಲ್ಲ, JDS ಅವ್ರಿಗೂ ಸಪೋರ್ಟ್ ಇಲ್ಲ. ಅದಕ್ಕಾಗಿನೇ ಈ ಮಟ್ಟಕ್ಕೆ ವಿಶ್ವನಾಥ್ ರೆಡ್ಡಿ ಬೆಳೆದಿದ್ದಾನೆ. ನಾವು ಕತ್ತರಿಸ್ತೀವಿ ಪವರ್ನ. ಓಕೆ, MLA ಇಂದ ಕೈ ಇಳಿಸಿದ ಮೇಲೆ ಮಾತಾಡ್ತೀನಿ ಮಿಕ್ಕಿದ್ದನ್ನ. ನಾನು ಹುಚ್ಚುಚ್ಚೋಗಿ ಮಾತಾಡೋಕೋಗಲ್ಲ. ಹುಡುಗರವ್ರೆ, ನಮ್ಮ ಹುಡುಗರು ನೋಡ್ಕಂತಾರೆ, ನಾನ್ ನೋಡ್ಕಂತೀನಿ. ನಾವು ಬೆಂಗಳೂರು ಕಡ್ದವ್ರು, ನಮ್ ಭಿಕ್ಷೆಲೆ ಬದುಕಬೇಕಾಗುತ್ತೆ. ಓಕೆ, ಕೆಂಪೇಗೌಡರು ಕಟ್ಟಿದ್ದು ಅವದೇ ಫ್ಯಾಮಿಲಿ ಅವರು. ಓಕೆ ಓಕೆ, ನಾವ್ ಹೇಳಿದ್ರೆ ಆ ಡೈಲಾಗ್ ಹೆಂಗಿರ್ತದೆ ಏನೋ. I not limit to this one. We have a great respect to this integrity of this nation. ನಾನಾ ಜಾತಿಗಳು, ಕುವೆಂಪು ಅವರೊಂದು ಹಾಡಿದಿಲ್ಲ, ಜೈ ಭಾರತ ಜನನಿಯ ತನುಜಾತೆ, ಜೈ ಹೇ ಕರ್ನಾಟಕ ಮಾತೆ, ಸರ್ವ ಜನಾಂಗದ ಶಾಂತಿಯ ತೋಟ. ಈ ಕೋತಿ ನನ್ನ ಮಕ್ಕಳುಗಳು ಈ ಪದ ಕೇಳಿದ್ರೆ ನನಗೆ ಮೈಯೆಲ್ಲ ಜುಮ್ ಅನ್ನುತ್ತೆ. ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸಿಕ ಜೈನ ಉದ್ಯಾನ. ಅದರಲ್ಲಿ ಒಂದಷ್ಟು ಜನ MLAಗಳು, MPಗಳು ಗೆದ್ದುಬಿಟ್ಟು ತಾವೇ ಬೀಗ್ತಾರೆ, ತಾವೇ ಏನೋ ಫಿಗರ್ಗಳಂತ. ನೀವೆಲ್ಲ ಪಬ್ಲಿಕ್ ಸರ್ವೆಂಟು, ಸಾರ್ವಜನಿಕ ಸೇವಕರು, ಇನ್ಕ್ಲೂಡಿಂಗ್ ವಿಶ್ವನಾಥ್ ರೆಡ್ಡಿ. ನಿನ್ಗೆ ಗೊತ್ತಿರಲಿ, ನೀನೊಬ್ಬ ಸಾರ್ವಜನಿಕ ಸೇವಕ, defined under IPC, Indian Penal Code section 21 ಅಲ್ಲಿ ಪಬ್ಲಿಕ್ ಸರ್ವೆಂಟ್ ಅಂದ್ರೆ it also includes MLAs and public representatives. ನೀನೊಬ್ಬ ಸೇವಕ ವಿಶ್ವನಾಥ್ ರೆಡ್ಡಿ. What you expect so much respect? ನಿನ್ಗೆ ಸಾಲ ಮಾಡಿಬೇಕಾ? ನಮ್ಗೆ ಯಾವ ತೀಟೆ ಅದು? ಚೆನ್ನಾಗಿ ಡ್ಯಾನ್ಸ್ ಮಾಡ್ತೀಯ, ಚೆನ್ನಾಗಿ ಡ್ಯಾನ್ಸ್ ಮಾಡ್ತೀಯ. You fit. ಅದೇ ಹೇಳ್ತಾರಲ್ಲ, ರೇಸ್ ಅಲ್ಲಿ ಓಡಿ ಗೆಲ್ಲೋ ಕುದುರೆ ಬೀದಿಲ್ ಬಂದು ಡ್ಯಾನ್ಸ್ ಮಾಡಲ್ಲ.